ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai Kutumba ದ ಎಲ್ಲಾ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರಂದ್ರೆ, ಮಗು ಪ್ರೀತಿಯಿಂದ ಈ ಗುರುವಾರ ನಿನಗೆ ಒಂದು ಬಹುಮಾನ ತಂದಿದ್ದೀನಿ. ನೋಡಿದ ಕ್ಷಣ ಆಶ್ಚರ್ಯವಾಗುತ್ತದೆ, ನಿರ್ಲಕ್ಷ್ಯದಿಂದ ಕಳೆದುಕೊಳ್ಳಬೇಡಿ ಅಂತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಂದು ಬಹುಮಾನವನ್ನು ತಂದಿದ್ದಾರೆ. ಈ ಗುರುವಾರ ದಿನ ಸಾಯಿಯಪ್ಪ ಎಂಥ ಬಹುಮಾನ ತಂದಿದ್ದಾರೋ ಮೊದಲು ಕೇಳಬೇಕು. ಯಾಕಂದ್ರೆ ನಮ್ಮ ಕಷ್ಟಗಳನ್ನ, ನಮ್ಮ ಸಂತೋಷಗಳನ್ನ ನಾವು ನಮ್ಮ ಗುರುಗಳ ಮುಂದೆ ಹೇಳ್ಕೊಂತೀವಿ. ನಾವು ಯಾರನ್ನ ಪೂರ್ತಿಯಾಗಿ ನಂಬುತ್ತೀವೋ ಅವ್ರ ಮುಂದೆನೆ ನಾವು ನಮ್ಮ ಕಷ್ಟಗಳೆಲ್ಲ ಕೂಡ ಹೇಳ್ಕೊಂತೀವಿ, ಪ್ರತಿಯೊಂದು ಅವ್ರ ಜೊತೆ ಹಂಚ್ಕೊಂತೀವಲ್ವ. ಅದೇ ರೀತಿಯಲ್ಲಿ ಇವತ್ತು ಸಾಯಿಯಪ್ಪ ನಮಗೋಸ್ಕರ ಬಹುಮಾನ ತಂದಿದ್ದಾರೆ. ಮತ್ತೆ ನಮ್ಮ ಮನಸ್ಸಿನಲ್ಲಿ ಇರುವಂತ ಭಾವನೆಗಳು ಅಥವಾ ಇಚ್ಛೆಗಳು, ಕೋರಿಕೆಗಳು ಏನೇ ಇರಲಿ ಅಥವಾ ಸಮಸ್ಯೆಗಳು, ಇಂಥದೆಲ್ಲ ಕೂಡ ನಾವು Sai ಮುಂದೆ ಹಂಚ್ಕೊಂತೀವಿ. ಮತ್ತೆ ಸಾಯಿಯಪ್ಪ ನಮಗೋಸ್ಕರ ಏನೂ ಮಾಡುತ್ತಿಲ್ಲ, ಎಷ್ಟು ದಿನಗಳಿಂದ ನಾವು ಕೇಳ್ತಾ ಇದ್ದೀವಿ, ಆದ್ರೂ ಕೂಡ ನಮ್ಮ ಸಮಸ್ಯೆಗಳು ಈಡೇರುತ್ತಿಲ್ವೇ ಅಂತ ನಾವು Sai ಮುಂದೆ ಬಡ್ಕೊಂತಾ ಇರ್ತೀವಲ್ವಾ. ಬಟ್ ಸಾಯಿಯಪ್ಪ ಒಂದೇ ಹೇಳೋದು, ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ತಾಳ್ಮೆದಿಂದ ಅನುಭವಿಸಿ, ನಿಮ್ಮ ಜೀವನಕ್ಕೆ ಶ್ರದ್ಧೆ ಸಬೂರಿ ಇರಬೇಕು. ಪ್ರತಿ ಮನುಷ್ಯ ಜೀವನದಲ್ಲಿ ಒಬ್ರು ಕೆಟ್ಟವ್ರು ಅನ್ನೋರು ಇರ್ತಾರೆ. ಅಂದ್ರೆ ಕೆಟ್ಟ ಬುದ್ಧಿ ಇಟ್ಟು ನಾವು ಅಂದ್ರೆ ಆಗಲ್ಲ ಅಂತ ಬುದ್ಧಿ ಇದ್ದು ನಮ್ಮ ಜೊತೆ ಸಂತೋಷವಾಗಿ ಇರೋ ತರ ನಟಿಸುತ್ತಾರೆ. ಆದ್ರೆ ಅಂಥವ್ರಿಂದ ನಮ್ಗೆ ಏನು ಪ್ರಯೋಜನನೇ ಇರಲ್ಲ. ಅವರಿಂದಾನೇ ನಮ್ಗೆ ಬೇರೆ ಕಷ್ಟಗಳು ಬರ್ತಾ ಇರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ. ಗೊತ್ತಿಲ್ಲದೆ ಅವ್ರನ್ನೇ ಜಾಸ್ತಿ ನಂಬುತ್ತಾ ಅವ್ರ ಮುಂದೆನೆ ನಮ್ಮ ಕಷ್ಟಗಳನ್ನ, ನಮ್ಮ ಸಂತೋಷಗಳನ್ನ, ಅಥವಾ ನಾವೇನಾದ್ರೂ ಸಕ್ಸಸ್ ಆಗಿದ್ರೆ ಅದ್ರ ಬಗ್ಗೆ ನಾವು ಹೇಳ್ಕೊಂತಾ ಇರ್ತೀವಿ. ಇದರಿಂದ ನಮ್ಗೆ ದೃಷ್ಟಿ ಅನ್ನೋದು ಆಗುತ್ತೆ. ಆವಾಗ ನಾವು ಏನೇ ಕೆಲಸ ಮಾಡಿದ್ರೂ ಆಗಲ್ಲ. ಮನೆಯಲ್ಲಿ ಯಾವಾಗ್ಲೂ ಜಗಳಗಳು, ಮತ್ತೆ ಆರ್ಥಿಕ ಸಮಸ್ಯೆಗಳು, ಅಥವಾ ಏನಾದ್ರೂ ಸಂತಾನ ಸಮಸ್ಯೆ ಇದ್ರೆ ಅದು ಒಂದು ಸಮಸ್ಯೆ. ಎಲ್ಲರ ಜೊತೆನೂ ನಾವು ಮಾತನ್ನಿಸ್ಕೋಬೇಕು. ಆಮೇಲೆ ಉದ್ಯೋಗ ಸಮಸ್ಯೆ, ಜಾಬ್ ಇಲ್ಲದೆ ಎಷ್ಟೊಂದು ನೋವು ಅನುಭವಿಸ್ತಾ ಇರ್ತಾರೋ, ಒಳ್ಳೆಯ ಉದ್ಯೋಗಕ್ಕೋಸ್ಕರ ತುಂಬಾ ದಿನಗಳಿಂದ ಪ್ರಯತ್ನ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಓದಿರ್ತಾರೆ, ಒಳ್ಳೆಯ ಮಾರ್ಕ್ಸ್ ಇಟ್ಕೊಂಡು ಕೂಡ ಅವ್ರಿಗೆ ಒಳ್ಳೆಯ ಜಾಬ್ ಸಿಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇರುವಾಗ ನಾವು ಯಾವ ಭಗವಂತನ ಇಷ್ಟಪಟ್ಟು ಪ್ರತಿದಿನ ನಾಮಸ್ಮರಣೆ ಮಾಡುತ್ತಾ ಅವರ ಆಶೀರ್ವಾದ ತಗೊಂತೀವೋ ಅವ್ರ ಮುಂದೆನೆ ಕುತ್ಕೊಂಡು ನಮ್ಮ ಕಷ್ಟಗಳನ್ನ ಹೇಳ್ಕೊಂತೀವಿ.
ಮತ್ತೆ ಅದೇ ರೀತಿಯಲ್ಲಿ ನಾವು ಮನುಷ್ಯರನ್ನ ನಂಬೋದಕ್ಕಿಂತ ಭಗವಂತನ ನಾವು ಹೆಚ್ಚಾಗಿ ನಂಬಬೇಕು. ಭಗವಂತ ನಮ್ಮ ಜೊತೆ ಇದ್ರೆ ನಾವೆಲ್ಲದರಲ್ಲಿ ಗೆಲ್ಲುತ್ತೀವಿ ಅನ್ನೋ ನಂಬಿಕೆ ನಿಮ್ಮಲ್ಲಿರಬೇಕು. ಏನಾದ್ರೂ ಒಂದು ಕಷ್ಟ ನಾವು ದೇವ್ರ ಮುಂದೆ ಹೇಳ್ಕೋವಾಗ ಮೊದಲು ಬಂದಿರೋ ಆ ಕಷ್ಟನ ಪ್ರೀತಿಯಿಂದ ಅನುಭವಿಸಬೇಕು. ಆಗ ಭಗವಂತ ಸಂತೋಷವಾಗಿ ಅತೀ ಶೀಘ್ರವಾಗಿ ಒಳ್ಳೆಯ ದಿನಗಳು ಕೊಡ್ತಾರೆ. ನಾವು ಯಾವಾಗ್ಲೂ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ದೇವರನ್ನ ಆರಾಧನೆ ಮಾಡಬೇಕು. ಜೀವನ ನಿತ್ಯ ಕಲಿಯುವ ಪಾಠಶಾಲೆ ಮಗು. ಸಜ್ಜನರಿಂದ ಸಂತೋಷದ ಪಾಠ ಕಲಿಕೆ, ದುರ್ಜನರಿಂದ ನೋವಿನ ಪಾಠ ಕಲಿಕೆ. ಈ ಪಾಠಗಳೆಲ್ಲ ಕೂಡ ಅರಗಿಸಿಕೊಳ್ಳೋದೇ ಜೀವನದ ಶ್ರೇಷ್ಠ ಕಲಿಕೆ. ಇದು ನೀನು ನೆನಪಿಟ್ಟುಕೋಬೇಕು. ಜೀವನದಲ್ಲಿ ನೀನು ಗೆದ್ದರೆ ನೀನು ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಜೀವನದಲ್ಲಿ ನೀನು ಸೋತರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತೆ. ಮತ್ತೆ ಜೀವನದಲ್ಲಿ ಗೆಲ್ಲಬೇಕು ಅಂದ್ರೆ ಮೊದಲು ಕಷ್ಟಪಟ್ಟು ಶ್ರಮೆದಿಂದ ನಿನ್ನ ಕೆಲಸವನ್ನು ಪರಿಪೂರ್ಣ ಮಾಡಿ. ಈ ಕ್ಷಣ ಭಗವಂತ ನಿನಗೆ ಕೊಟ್ಟಿರೋ ಅಂತ ಕಷ್ಟ ಏನಕ್ಕೆ ಅಂದ್ರೆ ಸಮಯ ಬಂದಾಗ ಅದು ನಿನಗೆ ಗೊತ್ತಾಗುತ್ತೆ. ನಿನಗೆ ಮುಂದಿನ ಕಾಲದಲ್ಲಿ ಯಾವುದಾದ್ರೂ ದೊಡ್ಡ ಕಷ್ಟಗಳು ಬರ್ತಾ ಇದ್ರೆ ಭಗವಂತ ನಿನಗೆ ಈಗ ಚಿಕ್ಕ ಕಷ್ಟಗಳು ಕೊಟ್ಟು ಅದನ್ನ ದೂರ ಮಾಡಕ್ಕೆ ಈ ಒಂದು ಕಷ್ಟಗಳನ್ನು ಕೊಟ್ಟಿದ್ದಾರೆ ಅಂತ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಜೀವನ ಪ್ರತಿಯೊಬ್ಬರಿಗೂ ಒಂದೇ ರೀತಿಯಲ್ಲಿ ಇರಲ್ಲ. ನೀವು ಯಾವ ರೀತಿ ಯೋಚನೆ ಮಾಡುತ್ತೀಯೋ ಅದೇ ರೀತಿಯಲ್ಲಿ ನಿನಗೆ ಭಗವಂತ ಕಾಣಿಸುತ್ತಾರೆ. ಇವತ್ತು ಭಗವಂತನಿಗೆ ಬೈಯೋದಲ್ಲ, ನನಗಿಂತ ಕಷ್ಟಗಳು ಕೊಟ್ಟಿದೆ ಏನಕ್ಕೆ ಅಂತ. ನಾನು ತುಂಬ ಒಳ್ಳೆಯ ಕೆಲಸಗಳು ಮಾಡ್ತೀನಿ, ಒಳ್ಳೆಯ ಬುದ್ಧಿ ಇಟ್ಟು ಯಾರನ್ನೂ ಬೈಯೋದಿಲ್ಲ, ಯಾರನ್ನೂ ಮೋಸ ಮಾಡಲ್ಲ, ನಾನು ಯಾವಾಗಲೂ ಒಳ್ಳೆಯತನವಾಗಿ ಇರ್ತೀನಿ ಅಂತ ನೀವು ಅನ್ಕೋಬೋದು. ಆದ್ರೆ ಕೆಲವೊಂದು ಕಷ್ಟಗಳು ಸುಮ್ಮನೆ ಬರಲ್ಲ, ಅದಕ್ಕೆ ಒಂದು ಅರ್ಥ ಇರುತ್ತೆ. ಭಗವಂತ ಏನೇ ಮಾಡಿದ್ರು ನಮ್ಮ ಒಳ್ಳೆಯದಕ್ಕೂ ಮಾತ್ರ ಮಾಡ್ತಾರೆ. ಇವಾಗ ನಮ್ಮ ಮನೆಯಲ್ಲಿ ತಂದೆ ತಾಯಿ ಮಕ್ಕಳು ಚೆನ್ನಾಗಿರಬೇಕು ಅಂತ ನಮಗೋಸ್ಕರ ಎಷ್ಟೊಂದು ಮಾಡ್ತಾರೆ. ಅದೇ ರೀತಿಯಲ್ಲಿ ನಮ್ಮನ್ನ ಹುಟ್ಟಿಸಿರೋರು ಯಾರು? ಆ ಭಗವಂತ. ಆ ಭಗವಂತನ ಕೃಪೆ ಇಲ್ಲದೆ ನಾವು ಈ ಜೀವನಕ್ಕೆ ಬರಕ್ಕೆ ಸಾಧ್ಯವೇ ಇಲ್ಲ. ಈ ಪ್ರಪಂಚದಲ್ಲಿ ಎಷ್ಟೊಂದು ಜೀವರಾಶಿಗಳು ಇದೆ. ಆದ್ರೆ ನಾವು ಈ ಮಾನವ ಜನ್ಮಕ್ಕೆ ಹುಟ್ಟಿದೀವಿ ಅಂದ್ರೆ ನಾವು ಎಷ್ಟೊಂದು ಪುಣ್ಯ ಮಾಡಿದ್ರೆ ಮಾತ್ರ ಈ ಜನ್ಮ ನಮ್ಗೆ ಬರುತ್ತೆ. ತುಂಬಾ ಪುಣ್ಯಗಳು ಮಾಡಿದ ನಂತರ ಈ ಜನ್ಮ ಅನ್ನೋದು ಸಿಗುತ್ತೆ. ಮತ್ತೆ ಈ ಜನ್ಮಕ್ಕೆ ನಾವು ಒಂದು ಸಾರ್ಥಕತೆ ಇರಬೇಕು. ನಾವೇನೇ ಕೆಲಸ ಮಾಡಿದ್ರೂ ತುಂಬಾ ಒಳ್ಳೆಯ ಕೆಲಸಗಳು ಮಾಡಬೇಕು. ಸಮಯದ ಜೊತೆ ನಡೆಯುವ ಅವಶ್ಯಕತೆನೇ ಇಲ್ಲ, ಸತ್ಯದ ಜೊತೆ ನೀವು ನಡೆಯಬೇಕು. ಆಗ ಒಂದು ದಿನ ಸಮಯವೇ ನಿಮ್ಮ ಜೊತೆ ನಡೆಯುತ್ತದೆ. ಇದು ನಮ್ಮ ಕೃಷ್ಣ ಭಗವಾನ ಹೇಳಿದ್ದಾರೆ. ಮಗು, ಒಂದು ಅಹಂಕಾರದಿಂದ ನಾವು ಎಲ್ಲಾನು ದೂರ ಮಾಡ್ಕೊಂತೀವಿ. ಅದೇ ನೀವು ಸಂಸ್ಕಾರದಿಂದ ನಡೆಸ್ಕೊಂಡು ಜೀವನ ಸಂತೋಷವಾಗಿ ಇದ್ರೆ ಪೂರ್ಣ ಜಗತ್ತಿನೇ ಗೆಲ್ಲಬಹುದು. ಇದು ನಿತ್ಯ ಸತ್ಯವಾದಂತಹ ಮಾತು. ಮಗು, ಇವತ್ತು ನಿನಗೋಸ್ಕರ ನಾನು ಪ್ರೀತಿಯಿಂದ ಈ ಗುರುವಾರ ದಿನ ಇಂಥ ಬಹುಮಾನ ತಂದಿದ್ದೀನಿ. ಇದು ನಿನ್ನ ಜೀವನದಲ್ಲಿ ನಡೆಸ್ಕೊಂಡ್ರೆ ಖಂಡಿತ ನೀನು ಸಂತೋಷವಾಗಿ ಇರುತ್ತೀಯ. ಮಗು, ಈ Sai ಏನೇ ಹೇಳಿದ್ರು ನಿನ್ನ ಜೀವನ ಸಂತೋಷವಾಗಿರಬೇಕು ಅಂತ ಹೇಳುತ್ತಾರೆ. ಮೊದಲು ತಾಳ್ಮೆಯಿಂದ ಇರೋ ಕಷ್ಟಗಳನ್ನ ಅನುಭವಿಸಿ, ಖಂಡಿತ ಒಳ್ಳೆಯ ಕಾಲ ಬರುತ್ತೆ. ನನ್ನ ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇರಲಿ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಈ ಸಂತೋಷವಾದಂಥ ಮಾತು ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಹಂಚಿ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.